ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ದೇಶದಲ್ಲಿ ಎಲ್ಲರಿಗೂ ಕಾನೂನು ಅಪ್ಲೈ ಆಗ್ತವೆ, ಆದರೆ ಶಾಂತಿ ಬಾಂಧವರಿಗೆ ಮಾತ್ರ ಯಾವುದೇ ಕಾನೂನು ಇರೋದಿಲ್ಲ. ಅವರು ರಸ್ತೆಯ ಮೇಲೆ ಇಫ್ತಿಯಾರ್ ಕೂಟವನ್ನು ಮಾಡಬಹುದು ರಂಜಾನ್ ಮಹಿನೆಯಲ್ಲಿ, ಹೊತ್ತಲದ ಹೊತ್ತಿನಲ್ಲಿ ಆಜಾನ್ ಕೂಗಬಹುದು. 144 ಸೆಕ್ಷನ್ ಜಾರಿಯಾದ ಸಂದರ್ಭದಲ್ಲಿಯೂ ಸಾವಿರ ಸಾವಿರ ಜನ ಎಲ್ಲಿ ಬೇಕಲ್ಲಿ ನೆರೆಯಬಹುದು, ಜಾತ್ರೆ ಮಾಡಬಹುದು, ಸಂದಲ್ ಮಾಡಬಹುದು, ಉರುಸ್ ಮಾಡಬಹುದು. ಯಾರಾದರೂ ಪ್ರಶ್ನೆ ಕೇಳಿದ್ರೆ ಇದು ನಮ್ಮ ಧಾರ್ಮಿಕ ಕಾರ್ಯಕ್ರಮ, ನಮ್ಮ ಧಾರ್ಮಿಕ ಹಕ್ಕಿಗೆ ನೀವು ಅಡ್ಡಿ ಬರ್ತೀರಿ ಅನ್ನುವಂಥ ಮಾತನ್ನು ಇವರು ಹೇಳ್ತಾ ಈ ದೇಶದಲ್ಲಿ ನಮ್ಮನ್ನು ತುಳಿಯುವಂಥ ಕೆಲಸ ನಡೀತಾ ಇದೆ ಅಂತ ಹೇಳ್ತಾರೆ. ಒಂದಲ್ಲ ಎರಡಲ್ಲ ಸಾವಿರಾರು ಪ್ರಕರಣಗಳು ಇಂಥವೆಲ್ಲ ನೋಡಿದೀವಿ. ಆದರೆ ಮೊನ್ನೆ ನಡೆದಂಥ ಘಟನೆ ಇದೆಯಲ್ಲ, ಇದನ್ನ ನೋಡಿದ ಮೇಲೆ ಇವರಿಗೂ ಕಾನೂನಿನ ಕಟ್ಟಳೆಗಳನ್ನು ಯಾಕೆ ಕಟ್ಟುನಿಟ್ಟಾಗಿ ತರಬಾರದು ಅನ್ನುವಂಥ ಪ್ರಶ್ನೆ ಉದ್ಭವಿಸುತ್ತದೆ. ನಿಮಗೆ ಗೊತ್ತು, ಗುರುವಾರ ಸಂಜೆ ಬಾಂಧಾ ಕಾರಾಗೃಹದಲ್ಲಿ ಹೃದಯಾಘಾತಕ್ಕೆ ಒಳಗಾಗ್ತಾನೆ Mukhtar Ansari, the gangster, mafia don, ನೂರಾರು ಹತ್ಯೆಗಳನ್ನು ಮಾಡಿದಂಥ ಮನುಷ್ಯ. ನಾವು ರೈಫಲ್ಗಳನ್ನೇ ನೋಡದೇ ಇರುವಂಥ ಸಂದರ್ಭದಲ್ಲಿ ಕೈಯಲ್ಲಿ AK-47 ಹಿಡ್ಕೊಂಡು ಓಡಾಡಿದಂಥ ಮನುಷ್ಯ. ಅಂಥ ಗ್ಯಾಂಗ್ಸ್ಟರ್ ಹೃದಯ ಸ್ತಂಭನಕ್ಕೆ ಒಳಗಾಗ್ತಾನೆ. ರಾಣಿ ದುರ್ಗಾವತಿ ಆಸ್ಪತ್ರೆಯಲ್ಲಿ ಆತನನ್ನು ಕರ್ಕೊಂಡು ಹೋಗಲಾಗತ್ತೆ. ಅದಾದಮೇಲೆ ಸಾಯ್ತಾನೆ. ಸತ್ತ ಮೇಲೆ ಆತನ ಜನಾಜ ನಡಿಬೇಕು, ಮೈಯತ್ತು ನಡೆಯೋದು ಅಂತಾರೆ. ಜನಾಜ ಅಂದರೆ ಶವಯಾತ್ರೆ, ಮೈಯತ್ತು ಅಂತಂದರೆ ಸಮಾಧಿ ಮಾಡೋದು, ಗೋರಿ ಮಾಡೋದು. ಈಗ ದೇಶದಲ್ಲಿ ಚುನಾವಣೆ ನಡೀತಾ ಇದೆ. ಉತ್ತರ ಪ್ರದೇಶದ ಪೂರ್ವಾಂಚಲದಲ್ಲಿರುವಂಥ Ghazipur ಕೂಡ ಇದಕ್ಕೆ ಹೊರತಾದಂಥದ್ದಲ್ಲ. ಅಲ್ಲಿಯ ಮಹಮ್ಮದಾಬಾದ್ನಲ್ಲಿ ಈತನ ಮನೆ ಇರುವಂಥದ್ದು, ಮಾವು ಅಂತಾರೆ ಅದಕ್ಕೆ. ಸ್ಪಷ್ಟವಾಗಿ ಅಲ್ಲಿಯ ಜಿಲ್ಲಾಧಿಕಾರಿಗಳು ಹೇಳಿದರೆ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್, ಅವರ ಹೆಸರು AryakaAkhoury ಅಂತೇಳಿ ಲೇಡಿ, ಬಹಳ ಕಟ್ಟುನಿಟ್ಟಿನ ಅಧಿಕಾರಿ ಆಕೆ. ಎಂಥೆಂಥ ಗ್ಯಾಂಗ್ಸ್ಟರ್ಗಳನ್ನು ನೀರು ಕುಡಿಸಿ ಬಂದಂಥ ಹೆಣ್ಮಗಳು. ಯೋಗಿ ಆದಿತ್ಯನಾಥ್ ಸರ್ಕಾರದಲ್ಲಿ ಅಧಿಕಾರಿಗಳು ಹೇಗಿರ್ತಾರೆ ಅಂತ ನಾನು ಮತ್ತೆ ಮತ್ತೆ ಬಿಡಿಸಿ ಚರ್ವಿತ ಚರ್ವಣ ಮಾಡಬೇಕಾಗಿಲ್ಲ. ಈ ಅರ್ಯಾಕ ಹೇಳ್ತಾರೆ, ಈಗ ಚುನಾವಣೆಯ ಸಂದರ್ಭ ಇದು, ಚುನಾವಣಾ ನೀತಿ ಸಂಹಿತೆಗಳಿದ್ದಾವೆ. ಜೊತೆಗೆ ಈ ಪ್ರದೇಶದಲ್ಲಿ ಯಾವ ಮಹಮ್ಮದಾಬಾದ್ನಲ್ಲಿ ನೀವು ಇದ್ರೋ ಈ ಪ್ರದೇಶದಲ್ಲಿ 144 ಸೆಕ್ಷನನ್ನು ಅಳವಡಿಸಲಾಗಿದೆ. ಆದ್ದರಿಂದ ನೀವು ಈ ಮೈಯತ್ತು ಮಾಡೋ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ, ಅಂದರೆ ನೀವು ಸಮಾಧಿ ಮಾಡುವ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಮುಖ್ತಾರ್ ಅನ್ಸಾರಿ ಅವರ ಮೈಯತ್ತು ಮಾಡುವಾಗ ಯಾರ್ಯಾರು ಉಪಸ್ಥಿತಿರ್ತೀರಿ ಅದರದ್ದೊಂದು ನಮಗೆ ಲಿಸ್ಟ್ ಬೇಕು. ಮೊದಲನೇದಾಗಿ ಅವರು ಲಿಸ್ಟ್ ಕೊಡಲಿಕ್ಕೆ ಹಿಂದೆ ಮುಂದೆ ಮಾಡ್ತಾರೆ. ನಾವು ಯಾಕೆ ಲಿಸ್ಟ್ ಕೊಡಬೇಕು, ನಮ್ಮ ಬಾಂಧವರೆಲ್ಲ ಬರ್ತಾರೆ, ನಮ್ಮ ಇಡೀ ಊರಿಗೂರೇ ನಮ್ಮ ಮೈಯತ್ನಲ್ಲಿ ಪಾಲ್ಗೊಳ್ಬೇಕು ಅಂತೆಲ್ಲ ಹೇಳ್ತಾರೆ. ಇಲ್ಲ, ಅದು ಕಾನೂನು, ಇದು ಕಾನೂನನ್ನು ಮೀರಿ ನೀವು ಮಾಡೋಂಗಿಲ್ಲ, ನೀವು ಲಿಸ್ಟ್ ಕೊಡಬೇಕು. ಲಿಸ್ಟನ್ನು ಒಂದು 30-40 ಜನರಿಗೆ ಆಸ್ಪದ ಮಾಡಿ ಕೊಡಲಾಗತ್ತೆ. ಖಾಲಿ ಭಾಗದಲ್ಲಿರುವಂಥ ಒಂದು ಕಬರಸ್ಥಾನ, ಕಬರಸ್ಥಾನ ಅಂದರೆ ಸ್ಮಶಾನ.
ಆದರೆ ಈತನ ಸಹೋದರ ಏನಿದಾನಲ್ಲ, ಈಗ ಆತ Ghazipur ದಲ್ಲಿ MP election ನಿಂತಾನೆ ಸಮಾಜವಾದಿ ಪಾರ್ಟಿಯಿಂದ, AfzalAnsari ಅಂತ. ಈತ ಮೈ ಮೇಲೆ ಯಾರಿಗೆ ಬೀಳ್ತಾನೆ? ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ಗೆ. ಹಮಾರಾ ಮೈಯತ್ ಮೇ ಕಿತ್ನಾ ಲೋಗ್ ರಹನಾ ಬೋಲ್ಕೆ ಆಪ್ ಕೋನ್ ಬೋಲ್ನೆ ವಾಲೆ ಅಂತ. ನಮ್ಮ ಗೋರಿ ಮಾಡುವಂಥ ಸಮಾಧಿ ಮಾಡುವ ಪ್ರಕ್ರಿಯೆಯಲ್ಲಿ ಕೇಳೋರು ನೀವು ಯಾರು ಅಂತ ಈತನ ಪ್ರಶ್ನೆ. ಇದನ್ನು ಸಾರ್ವಜನಿಕವಾಗಿ ಎಲ್ಲ ಕ್ಯಾಮ್ರಾ ಎದುರಿಗೆ ಹೇಳೋದು. ಯಾವ ರೀತಿ ಎರಗಿರ್ತಾನೆ ಅಂದರೆ, ಯಾರೇ ಎದುರುಗಡೆ ಇದ್ರೂ ಬೆದರಿದ ಹುಲ್ಲೆಯಾಗಬೇಕು, ಆ ರೀತಿಯಾದಂಥ ಅಟ್ಟಹಾಸವನ್ನು ಈತ ಮೆರಿತಾನ ಆ ಕ್ಷಣದಲ್ಲಿ. ಏ ಹಮಾರಾ ಜನಾಜಾ ಹೈ, ಕಿತ್ನಾ ಲೋಗ್ ಆತಾ ಹೈ, ಕಿತ್ನಾ ಲೋಗ್ ಹಮ್ ಕೈಸೆ ಬತಾ ಸಕ್ತೆ, ಸಬ್ ಲೋಗ್ ಮಿಟ್ಟಿ ಡಾಲ್ನಾ ಚಾಹತೆ, ಎಲ್ಲರೂ ಮಣ್ಣು ಮಾಡ್ಲಿಕ್ಕೆ ಇಷ್ಟಪಡ್ತಾರಂತ. ಅಂದರೆ ಈ ಗೋರಿ ಮೇಲೆ ಮಣ್ಣು ಹಾಕ್ತಾರಲ್ಲ ಲಾಸ್ಟ್ಗೆ, ಸಬ್ ಲೋಗ್ ಮಿಟ್ಟಿ ಮಿಟ್ಟಿ ಡಾಲ್ನೆ ಕೆ ಲಿಯೇ ಚಾಹತೆ ಹೈ, ಹಮ್ ಕೈಸಾ 30-40 ಲೋಗ್ ಬತಾ ಸಕ್ತೆ, ಐಸಾ ನಹೀ ಹೋ ಸಕ್ತಾ. ನಹೀ ಅಭಿ 144 ಹೈ, 144 ಇದೆ, ಹಮೇ ಸಂಬಂಧ ನಹೀ, ನಮಗದು ಸಂಬಂಧ ಇಲ್ಲ, ನಾವೆಲ್ಲರೂ ಬರೋರು, ಹಮಾರಾ ಧಾರ್ಮಿಕ ಕಾರ್ಯಕ್ರಮ ಹೈ, ಆಪ್ ಕುಚ್ ನಹೀ ಕರ್ ಸಕ್ತೆ ಅಂತ. ಹೇಗಿದೆ ನೋಡಿ, ನೆರೆದಿರುವವರ ಸಂಖ್ಯೆ ಎಷ್ಟು? 30,000 ಜನ ಅಲ್ಲಿ ಈತನ ಜನಾಜಾಗೆ ನೆರೆದಿರ್ತಾರೆ. ಒಬ್ಬ ಗ್ಯಾಂಗ್ಸ್ಟರನ್ನ ಜನಾಜಾಗೆ ಅಂತಿಮ ಯಾತ್ರೆಯಲ್ಲಿ 30,000 ಜನ ನೆರೆದಿರ್ತಾರೆ. ಅಲ್ಲ ರೀ, ನಮ್ಮಲ್ಲಿ ಪಕ್ಕದ ಮನೆಯವನೊಬ್ಬ ಕಳ್ಳ ಅಂದ್ರೆ ಆತನನ್ನು ನಾವು ಸ್ನೇಹಿತ ಅಂತ ಹೇಳಲಿಕ್ಕೆ ಹಿಂಜರಿತೀವಿ, ನಮ್ಮ ಪಕ್ಕದ ಮನೆಯವನು ಅಂತ ಹೇಳಲಿಕ್ಕೆ ಹಿಂಜರಿತೀವಿ, ಸ್ನೇಹಿತ ದೂರ ಉಳಿತ್ ಬಿಡಿ. ಇನ್ಯಾವನೋ ಒಬ್ಬ ಅಪಕೀರ್ತಿಗೆ ಒಳಗಾಗಿದ್ದರೆ, ಯಾವ್ದಾದ್ರು ಕ್ರಿಮಿನಲ್ ಕೇಸ್ಗಳಿದ್ರೆ ನಮಗೂ ಅವ್ರಿಗೂ ಸಂಬಂಧ ಇಲ್ಲಂಗೆ ಓಡಾಡ್ತೀವಿ. ಯಾಕೆಂದರೆ ವ್ಯಕ್ತಿತ್ವಕ್ಕೆ, ಚಾರಿತ್ರ್ಯಕ್ಕೆ ನಾವು ಅಷ್ಟು ಬೆಲೆಯನ್ನು ಕೊಡುವಂಥ ಜನ, ಆದಷ್ಟು ಪ್ರಾಂಜಲವಾದ ಜೀವನವನ್ನು ಮಾಡಬೇಕು ಅಂತ ಬಯಸುವಂಥ ಧರ್ಮ ನಮ್ಮದು. ಆದರೆ ಇವ್ರು ನೋಡಿ, ಅವನಿಗೆ ಜಿಂದಾಬಾದ್, ಮುಖ್ತಾರ್ ಅನ್ಸಾರಿ ಜಿಂದಾಬಾದ್ ಅಂತ ಘೋಷಣೆಗಳನ್ನು ಕೂಗ್ಕೊಂಡು ಜನಾಜಾದಲ್ಲಿ ಹೋಗ್ತಾರೆ. ನಿನ್ನೆ ಹೇಳಿದ್ದೆ ನಾನು, ಯಾಕೂಬ್ ಮೆಮೋನ್ನ ಪ್ರಕರಣ 2 ಲಕ್ಷ ಜನ ಸೇರಿರ್ತಾರೆ. ಏನಾಗತ್ತೆ, ಇವರು ಮಸೀದಿಗೆ ಹೋಗ್ತಾರೆ, ಅಲ್ಲಿ ನಮಾಜ್ ಆದ ತಕ್ಷಣ ಕುತುಬಾ ಓದ್ತಾನೆ ಅವನು ಮೌಲ್ವಿ. ಕುತುಬಾ ಓದಿ ಅಲ್ಲಿಂದ ಅದು ಶ್ರದ್ಧಾಂಜಲಿ ಸಲ್ಲಿಸ್ತಾನೆ. ಅದಾದ್ಮೇಲೆ ಸಬ್ ಲೋಗ್ ಹಮ್ ಜನಾಜಾ ಮೇ ಜಾನಾ ಚಾಹಿಯೆ ಅಲ್ಲಾಕೆ ವಾಸ್ತೆ ಅಂತ, ದೇವ್ರಿಗೋಸ್ಕರ ನಾವು ಅವನ ಜನಾಜಾಗೆ ಹೋಗ್ಬೇಕು ಅಂತಿಮ ಕ್ರಿಯೆಗೆ, ಅಂತಿಮ ಯಾತ್ರೆಯಲ್ಲಿ ಎಲ್ಲ ಸೇರಿ ಹೊರಡ್ತಾರೆ. ಇಂಥ ಸ್ಥಿತಿ ಎಲ್ಲಿಯಾದರೂ ನೀವು ನೋಡಿದ್ದೀರಾ? 15,000 ಜನ ಪೊಲೀಸರನ್ನ, ಅರೆಸೇನಾ ತುಕಡಿಯವರನ್ನ ಇದಕ್ಕೆ ನೇಮಿಸಲಾಗಿರುತ್ತೆ. 2 ಊರುಗಳು ಪೂರ್ತಿ ನಂಬಲಿಕ್ಕೆ ಸಾಧ್ಯ ಇಲ್ಲ, ಆ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಸೇರಿದವರು ಎಷ್ಟು? 30,000 ಜನ. ಏನು ಲಾಠಿ ಚಾರ್ಜ್ ಮಾಡ್ತೀರಾ? 144 ಆ್ಯಕ್ಷನ್ ನೀವು ಕ್ಯಾಮ್ರಾಗಳನ್ನು ಇಡಲಾಗಿರುತ್ತೆ, ಆಮೇಲೆ ಡ್ರೋನ್ಗಳನ್ನು ಹಾಕಲಾಗಿರುತ್ತೆ. ಯಾರು ಜನಾಜಾದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಕ್ಯಾಮ್ರಾದಲ್ಲಿ ಶೂಟ್ ಮಾಡಲಾಗ್ತಾ ಇರುತ್ತೆ, ಯಾರ್ಯಾರು ಜಿಂದಾಬಾದ್ ಕೂಗ್ತಾ ಇರೋ ಎಲ್ಲವನ್ನು ಶೂಟ್ ಮಾಡಲಾಗ್ತಾ ಇರುತ್ತೆ ದಾಖಲೆಗೋಸ್ಕರ. ಹೇಳ್ತಾರೆ ಅವರು. ಈ ಅರಾಯ್ಕಾ ಅಂತ ಏನಿದಾರಲ್ಲ ಇವರು, ಅಲ್ಲಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಲೇಡಿ AryakaAkhoury ಅಂತ ಅವ್ರ ಹೆಸರು.
ತುಮ್ ಕುಚ್ ಭಿ ಕರೋ, ಹಮ್ ಸಬ್ ಶೂಟ್ ಕರೆಂಗೆ, ಹಮ್ ಡಾಕ್ಯುಮೆಂಟ್ ಕರೆಂಗೆ ಅಂತ. ಭಾರಿ ಗಟ್ಟಿಗತ್ತೆ ಹೆಣ್ಮಗಳು, ನಂಗೆ ಭಾರಿ ಖುಷಿ ಆಯ್ತು. ಅವರು ಬೇರೆ ಯಾರೇ ಆಗಿದ್ರು ಈ ರೀತಿ ಅವ್ರದ್ದು ಶಾಂತಿ ಬಾಂಧವರು ಸೇರ್ಕೊಂಡಂಥ ಸಂದರ್ಭದಲ್ಲಿ ಅವರದೇ ಅಣ್ಣ ಯಾರು ತೀರ್ಕೊಂಡಿದ್ದಾನೆ ಅವರದೇ ಅಣ್ಣ ಬಂದು ಈ ರೀತಿ ಗಲಾಟೆ ಮಾಡುವಾಗ ಹೆದರಿ ಜೀಪ್ ಹತ್ಕೊಂಡು ವಾಪಸ್ ಹೋಗ್ಬಿಡೋರು, ಉಳಿದ ಅಧಿಕಾರಿಗಳಿಗೆ ಇದನ್ನ ಮ್ಯಾನೇಜ್ ಮಾಡಿ ಅಂತ ಹೇಳಿರೋರು. ಆದರೆ ಆ ಕೆಲಸ ಮಾಡಲಿಲ್ಲ. ಅಲ್ಲೇ ಸ್ಥಳದಲ್ಲಿ ನಿಂತು ಗಲಾಟೆ ಆಗಲಾರದ ಹಾಗೆ ನೋಡ್ಕೊಂಡಂಥ ಗಟ್ಟಿಗಿತ್ತಿ ಹೆಣ್ಮಗಳು. ಬ್ಯಾರಿಕೇಡ್ ಮುರಿದು ಹಾಕ್ತಾರೆ. ಯಾವುದೇ ಕಬ್ರಸ್ಥಾನ ಇರಲಿ ರೀ, 30,000 ಜನರನ್ನು ತಡ್ಕೊಳ್ಳಿಕ್ಕೆ ಎಲ್ಲಿ ಶಕ್ತಿ ಇರುತ್ತೆ? ಆಯ್ತಪ್ಪ, 30,000 ಜನ ಮಿಟ್ಟಿ ಹಾಕ್ಲಿಕ್ಕಾಗತ್ತೆ, ಮಣ್ಣು ಹಾಕ್ಲಿಕ್ಕಾಗತ್ತನ್ರಿ ಗೋರಿ ಮೇಲೆ? ಸಾಧ್ಯ ಇರಲಾರ್ದು. ಜೊತೆಗೆ ಹೋಗೋದು ಬೇರೆ ವಿಚಾರ, ಕಬ್ರಸ್ಥಾನದಲ್ಲಿ ನಾವು ಗೋರಿ ಮೇಲೆ ಮಣ್ಣು ಹೆಣಕ್ಕೆ ಮಣ್ಣು ಹಾಕ್ತೀವಿ ಅನ್ನೋದು ಬೇರೆ ವಿಚಾರ. ಅಂದರೆ ತಲೆಯೇ ಇರಲಾರ್ದ ಜನ ಇದ್ದಾಗ ಏನೇನು ಅಪಸವ್ಯಗಳಾಗ್ತಾವೆ ಅನ್ನೋದಕ್ಕೆ ಇದು ಸಾಕ್ಷಿ. ಯಾಕೆ ಇದನ್ನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ, ಯಾಕೆ ಇದನ್ನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ಇದನ್ನು ರಾಜಕೀಯವಾಗಿ ಬಳಸಿಕೊಳ್ಳುವಂಥ ಪ್ರಕ್ರಿಯೆ ಇವತ್ತು ಪೂರ್ವಾಂಚಲದಲ್ಲಿ ನಡೀತಾ ಇದೆ. ಉತ್ತರ ಪ್ರದೇಶದ ಪೂರ್ವಾಂಚಲ ಏನಿದೆ ಅಲ್ಲಿ ಮುಸಲ್ಮಾನ ಬಾಹುಳ್ಯ ಇರುವಂಥ ಪ್ರದೇಶ ಇದು. 23% ಇದ್ದಾರೆ ಅವರು, 6% ಯಾದವರಿದ್ದಾರೆ. 23%ನವರು ಈಗ ಮೊದಲೇ ಹಂತದ ಚುನಾವಣೆಯಲ್ಲಿ ಇಲ್ಲಿ ಮತದಾನ ಇರುವುದಿಲ್ಲ ಏಪ್ರಿಲ್ 19ಕ್ಕೆ. ಈ ಸಂದರ್ಭದಲ್ಲಿ ಇದನ್ನು ರಾಜಕೀಯವಾಗಿ ಬಳಸ್ಕೋಬೇಕಲ್ವಾ? ಈತ ಅಫ್ಜಲ್ ಏನಿದಾನಲ್ಲ ಇವನು, AfzalAnsari, ಈತ ಅಲ್ಲಿ ಕ್ಯಾಂಡಿಡೇಟು. ಜೊತೆಗೆ ಮುಖ್ತಾರ್ ಅನ್ಸಾರಿಯ ಮಗ ಏನಿದಾನಲ್ಲ AbbasAnsari ಅಂತೇಳಿ, ಆತ ಕೂಡ ಜೈಲಲ್ಲಿದ್ದಾನೆ. ಅವನ ಮೇಲೆ ಕ್ರಿಮಿನಲ್ ಕೇಸ್ಗಳಿದೆ. ಆತ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿದ್ದ, ಏನಂತ, ನನಗೆ ಪೆರೋಲ್ನಲ್ಲಿ ಬಿಡಿ ನನ್ನ, ನಮ್ಮ ಅಪ್ಪಂದು ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕು ಅಂತ. ಕೊನೆ ಕ್ಷಣದಲ್ಲಿ ಸಾಧ್ಯ ಆಗಲಿಲ್ಲ. ಕೊನೆಗೆ ಉಮರ್ ಅನ್ಸಾರಿ, ಆತನ ಕಿರಿಯ ಮಗ, ಈತನ ದಫನ್ ಮಾಡುವ ಕೆಲಸವನ್ನು ಮಾಡ್ತಾರೆ. ಅದಕ್ಕಿಂತ ಮುಂಚೆ ಇವ್ರು ದೊಡ್ಡ ಗಲಾಟೆ ಏನು, ನಮ್ಮ ಅಪ್ಪಗೆ ವಿಷಪ್ರಾಶನ ಮಾಡಿದ್ದಾರೆ, ಸಾಯಿಸಿದ್ದಾರೆ ಅಂತೇಳಿ. ಹಾಗೆ ನೋಡಿದರೆ ಈತ ಜೂನ್ 2018ರಲ್ಲಿ ಮೊದಲೇ ಸಲ ಈತನಿಗೆ ಹೃದಯಾಘಾತ ಆಗಿರುತ್ತೆ, ಹೃದಯ ಸ್ತಂಭನ ಆಗಿರುತ್ತೆ. ಆವಾಗ ಸ್ಪೆಷಲ್ ಡಾಕ್ಟರ್ಸ್ ಟೀಮು 3 ದಿವಸ ಇವನ್ನ ಇಟ್ಕೊಂಡು ಹುಷಾರು ಮಾಡಿ ಕಳಿಸಿರುತ್ತೆ. ಅವಾಗಲೂ ಇದೇ ರೀತಿಯ ಗಲಾಟೆ ಮಾಡೋದು, ಏನಂತ, ಚಹಾದಲ್ಲಿ ನಂಗೆ ವಿಷ ಬೆರೆಸಿದ್ದಾರೆ, ಚಹಾದಲ್ಲಿ ನಂಗೆ ವಿಷ ಬೆರೆಸಿದ್ದಾರೆ. ಈತ ಮುಖ್ತಾರ್ ಅನ್ಸಾರಿ ತನಗೆ ವೀಕ್ನೆಸ್ ಇದೆ, ನೂರಾರು ಕಾಯಿಲೆಗಳಿದ್ದಾವೆ, ಎರ ಬೆರಿ ತಿಂತಾ ಇದ್ದಾನೆ ಅನ್ನೋ ಮಾತೇ ಅಲ್ಲ. ಆಮೇಲೆ ಕೋರ್ಟಿಗೆ ಆದೇಶ ಮಾಡುತ್ತೆ. ಏನಂತ ಆದೇಶ ಮಾಡುತ್ತೆ ನೋಡಿ, ಇವನಿಗೇನು ಊಟ ಕೊಡ್ತಿರಲ್ಲ ಆ ಊಟವನ್ನು ಅವನ ಕಣ್ಣೆದುರಿಗೆ ತಯಾರಿ ಮಾಡುವಂಥ ವ್ಯವಸ್ಥೆ ಮಾಡಿ. ನೋಡಿ, ಯಾರಾದರೂ ಒಬ್ಬ ಖೈದಿಗೆ, ಒಬ್ಬ ಗ್ಯಾಂಗ್ಸ್ಟರ್ಗೆ, ಒಬ್ಬ ಡಾನ್ಗೆ ಈ ರೀತಿ ಸೌಲಭ್ಯ ಇರುತ್ತಾ? ಆತನೆದುರಿಗೆ ಖೈದಿಯ ತರಕಾರಿ ಹೆಚ್ಚಿ ಅಡುಗೆ ಮಾಡಬೇಕು. ಯಾವ ಖೈದಿ ಅಡುಗೆ ಮಾಡಿದಾನೆ ಮೊದಲು ಆತ ಊಟ ಮಾಡ್ತಾನೆ. ಆತ ಊಟ ಮಾಡಿ ಆಗಿ 1 ಗಂಟೆ ಆದಮೇಲೆ ಈತ ಊಟ ಮಾಡ್ತಾನೆ. ಯಾರು? ಮುಖ್ತಾರ್ ಅನ್ಸಾರಿ. ನೋಡಿ ಎಂಥ ವ್ಯವಸ್ಥೆ ಇದೆ ನಮ್ಮ ದೇಶದಲ್ಲಿ ಅಂದರೆ ನ್ಯಾಯಾಂಗವನ್ನು ಯಾವ್ಯಾವ ರೀತಿ ಬಳಸ್ಕೋತಾರೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ನಿಮಗೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇಷ್ಟು ಆದಮೇಲೆ ಇದು ಜೂನ್ 2018ರ ನಾವು ವಿಷಯ ಹೇಳ್ತಾ ಇರೋದು. ಈಗ 2024ರಲ್ಲಿ ಮತ್ತೆ ಅದೇ ಕಥೆ ಹೇಳೋದು, ನನಗೆ ಊಟದಲ್ಲಿ ವಿಷ ಬೆರೆಸ್ತಾ ಇದ್ದಾರೆ. ಆಯಿತು, ಅದಕ್ಕೋಸ್ಕರ ಒಂದು ಮೆಡಿಕಲ್ ಟೀಮನ್ನು ಮಾಡಿ ಅದನ್ನು ಮಾಡಲಾಗತ್ತೆ. ಈತನಿಗೆ ಫುಡ್ ಪಾಯ್ಸನ್ ಆಗಿದೆ, ಈತ ಎರ್ರ ಬೆರಿ ತಿಂತಾನೆ, ರೋಜಾ ಸಂದರ್ಭದಲ್ಲಿ ಉಪವಾಸ ಇದ್ದು ಇದಕ್ಕಿದ್ದಂಗೆ ಬಿರಿಯಾನಿ ತಿಂತಾನೆ, ಈ ರೀತಿಯಾಗಿದೆ ಅಂತ ತೋರ್ದು ಬರ್ತದೆ. ಅದಾದ ಮೇಲೆ ಈತನ ಮರಣೋತ್ತರ ಪರೀಕ್ಷೆ ಮಾಡ್ಬೇಕಲ್ಲ, ಸತ್ತ ಮೇಲೆ ಇವರು ಕುಟುಂಬಸ್ಥರ ಸಹಿ ತಗೊಳಕ್ಕಾಗತ್ತೆ. 5 ಜನ ಡಾಕ್ಟರ್ ಇದ್ದಾರೆ, ಈ ಡಾಕ್ಟ್ರು ಒಪ್ಪಿಗೆ ಇದೆಯಲ್ಲ ನಿಂದು ಮರಣೋತ್ತರ ಪರೀಕ್ಷೆಗೆ ಅಂತೇಳಿ ಅವರೆಲ್ಲ ಸಹಿ ಹಾಕ್ತಾರೆ, ಮರಣೋತ್ತರ ಪರೀಕ್ಷೆಗೆ ನಮ್ಮ ಒಪ್ಪಿಗೆ ಇದೆ, ಈ ಡಾಕ್ಟರ್ಸ್ ಎಲ್ಲ ಮಾಡ್ಬೋದು. ರಿಪೋರ್ಟ್ ಬರುತ್ತೆ.
ಮಯೋಕಾರ್ಡಿಯಲ್ ಅರೆಸ್ಟ್ ಅಂತ ಬರುತ್ತೆ, ಹೃದಯ ಸ್ತಂಭನದಿಂದ ಸತ್ತಿದ್ದಾನೆ ಅಂತ. ಅದಾದ್ಮೇಲೆ ಮತ್ತೆ ಇದೇ ಮಾತು, ವಿಷಪ್ರಾಶನ ಮಾಡಲಿ. ಯಾಕೆ? ಚುನಾವಣೆ ಇದೆ, ಎಲ್ಲರನ್ನೂ ಧ್ರುವೀಕರಿಸಬೇಕು, ಮುಸಲ್ಮಾನರೆಲ್ಲ ಸೇರಿ ಓಟ್ ಹಾಕಬೇಕು, ಅನುಕಂಪವನ್ನು ಗಿಟ್ಟಿಸಬೇಕು. ಅಫ್ಜಲ್ ಅನ್ಸಾರಿ ಇದೇ ಕೆಲಸವನ್ನು ಕ್ಯಾಮ್ರಾ ಎದುರುಗಡೆ ಮಾಡ್ತಾನೆ. ನಮ್ಮ ಅಣ್ಣನನ್ನು ಸಾಯಿಸಲಾಯಿತು, ಅವನ ಜನಾಜಾಗೆ ಅವಕಾಶ ಕೊಡಲಿಲ್ಲ, ಮೈಯತ್ತಿಗೆ ಯಾರನ್ನೂ ಅವಕಾಶ ಮಾಡಿಕೊಡ್ತಾ ಇಲ್ಲ, ಉತ್ತರ ಪ್ರದೇಶದ ಸರ್ಕಾರ ಸರಿಯಿಲ್ಲ, ಇವರೆಲ್ಲ ನಮ್ಮ ಅಲ್ಪಸಂಖ್ಯಾತರ ಮೇಲೆ ದಬಾವಣೆ ಮಾಡ್ತಾ ಇದ್ದಾರೆ, ತನ್ಮೂಲಕ ಚುನಾವಣೆಯ ಫಲಿತಾಂಶವನ್ನು ಬದಲಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರ ಫಲಿತಾಂಶ ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.